ಮಹಿಳಾ ಅಭಿವೃದ್ಧಿ ಸಹಕಾರ ಬ್ಯಾಂಕ್ ನಿಯಮಿತ kalburgi ಶಾಖೆಯ ಮೂವತ್ತೊಂದನೇ ವಾರ್ಷಿಕ ಮಹಾಸಭೆ ಹಮ್ಮಿಕೊಳ್ಳಲಾಗಿತ್ತು. kalburgi ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಇಂದು ಅಭಿವೃದ್ಧಿ ಮಹಿಳಾ ಸಹಕಾರ ಬ್ಯಾಂಕ್ ನಿಯಮಿತ kalburgi ಶಾಖೆಯ ಮೂವತ್ತೊಂದನೇ ವಾರ್ಷಿಕ ಮಹಾಸಭೆಯನ್ನು ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ದೀಪಜ್ಯೋತಿ ಬೆಳಗಿಸುವುದರ ಮೂಲಕ ಸಭೆಗೆ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಭಿವೃದ್ಧಿ ಮಹಿಳಾ ಸಹಕಾರ ಬ್ಯಾಂಕ್ನ ಅಧ್ಯಕ್ಷರಾದ ಶ್ರೀಮತಿ ಕವಿತಾ ಜಯಪ್ರಕಾಶ್ ಪಾಟೀಲ್ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಶೀಲಾ ಜಿ ಹತ್ತಿ ಅವರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಯಾಂಕ್ನ ಅಧ್ಯಕ್ಷರಾದ ಶ್ರೀಮತಿ ಕವಿತಾ ಜಯಪ್ರಕಾಶ್ ಪಾಟೀಲ್ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಶೀಲಾ ಜಿ ಹತ್ತಿ ಅವರು ಮಾತನಾಡಿದರು.
ನಾವು ಇಲ್ಲಿ ಅಭಿವೃದ್ಧಿ ಮಹಿಳಾ ಬ್ಯಾಂಕಿನ ಸಹಕಾರ ಬ್ಯಾಂಕಿನ ಮೂವತ್ತೊಂದನೇ ವಾರ್ಷಿಕ ಸ ಮಹಾಸಭೆಗೆ ನಾವೆಲ್ಲರೂ ಇಲ್ಲಿ ಕೂಡಿದ್ದೀವಿ. ಎಲ್ಲರೂ ನಾವು ನಾವು ಎಲ್ಲ ಹದ್ ನಾವು ಹದಿನೇಳು ಮಂದಿ ಡೈರೆಕ್ಟರ್ಸು ಎಲ್ಲರೂ ಇದು ಇದು ಕಾರ್ಯಕ್ರಮ ಮಾಡಕ್ಕೆ ಇಲ್ಲಿ ಕೂಡಿದ್ದೀವಿ. ನೀವು ನಮ್ಮ ಬ್ಯಾಂಕ್ ಏಳಿಗೆ ಆಗಲಿ ಅಂಥೇಳಿ ನಾವೆಲ್ಲನೂ ಹೇಳಿದ್ದೀವಿ. ನಮ್ಮ ಬ್ಯಾಂಕಿನ ಬಗ್ಗೆ ಏನು ನಾವು ಏನೇನು ಕೆಲಸ ಮಾಡಿದ್ದೇವೆ, ಏನೇನಿಲ್ಲ, ಏನು ಒಂದು ವರ್ಷದ ತನಕ ಏನು ಆ ಲಾಭ ಹಾನಿ ಏನು ಎಲ್ಲನೂ ನಾವು ಇವತ್ತು ಜನರಲ್ ಬಾಡಿ ಮೀಟಿಂಗ್ನಾಗ ಎಲ್ಲರಿಗೂ ತಿಳಿಸಿ ಹೇಳಿದ್ದೀವಿ. ಎಲ್ಲರ ಕಡೆಯಿಂದನೂ ನಮ್ಗೆ ಅನುಮತಿ ಸಿಕ್ಕಿದೆ, ಅನುಮೋದನೆ ಸಿಕ್ಕಿದೆ. ಎಲ್ಲರೂ.
ತುಂಬ ಹೆಮ್ಮೆ ವಿಷಯ. ನಮ್ಮ ಬ್ಯಾಂಕಿನ ಕಾರ್ಯಕ್ಷೇತ್ರ ಪೂರಾ ಗುಲ್ಬರ್ಗ ಡಿಸ್ಟಿಕ್ ಆಗಿದೆ, ಪ್ರತಿಯೊಂದು ತಾಲೂಕು. ನಾವು ನಮ್ಮದು ಮುಖ್ಯ ಉದ್ದೇಶ ಏನಂದರೆ ಪ್ರತಿಯೊಬ್ಬ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿ ಆಗಬೇಕು. ಅವರಿಗೆ ಬೇಕಾದ ಸಹಾಯ ನಾವು ಮಾಡ್ತೀವಿ. ದಯವಿಟ್ಟು ಎಲ್ಲ ಮಹಿಳೆಯರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ ಧೈರ್ಯವಾಗಿ ಮುಂದೆ ಬನ್ನಿರಿ. ಮುಂದೆ ಬಂದು ನಮ್ಮ ಬ್ಯಾಂಕಿನ ಸದ್ ಸಹಾಯವನ್ನು ಸದುಪಯೋಗ ಪಡಿಸಿಕೊಳ್ಳ್ರಿ. ಆರ್ಥಿಕವಾಗಿ ಆರ್ಥಿಕವಾಗಿ ಮುಂದೆ ಬಂದರೆ ಒಂದು ಮಹಿಳೆ ತನ್ನ ಕುಟುಂಬಕ್ಕೆ ಬೆ.
ಈ ಸಂದರ್ಭದಲ್ಲಿ ಶ್ರೀಮತಿ ಕಲ್ಯಾಣೇಶ್ವರಿ, ಶ್ರೀಮತಿ ತೇಜಶ್ರೀ ಶೆಟ್ಗರ್, ಶ್ರೀಮತಿ ನಿರ್ಮಲಾದೇವಿ, ಶ್ರೀಮತಿ ಮೀನಾಕ್ಷಿ R, Shrimati Rajashree P, Shrimati Lalitha S, Shrimati Shakuntala S Bimalli, Shrimati Sarvamangala B Hiremath, Shrimati Suma Jayanna, Shrimati Savita R Deshmukh, Shrimati Gadigemma, Shrimati Boramma B Pattan, Shrimati Umadevi R Dodmani, Shrimati Shailaja M Bimalli, Shrimati Sangamma S, Shrimati Renuka, Shrimati Meenakshi V Murasile ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.